ಹೊಸ ವರ್ಷ ಸಂಭ್ರಮದ ಕನಸಿನೊಂದಿಗೆ ಹೊರಟಿದ್ದ ಯುವಕನೋರ್ವ ಗಂಗಾವಳಿ ಸೇತುವೆ ಬಳಿ ಸಂಭವಿಸಿದ ಭೀಕರ ಬೈಕ್ ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾನೆ.
ಬೈಕ್ ಅಪಘಾತದಲ್ಲಿ ಅಂಕೋಲಾ ತಾಲೂಕಿನ ಅಲಗೇರಿ ಗ್ರಾಮದ ನಿವಾಸಿ ಪ್ರೀತೇಶ್ ಮೋಹನ್ ನಾಯ್ಕ್, 30 ವರ್ಷ, ಮೃತಪಟ್ಟ ಯುವಕ. ಡಿಸೆಂಬರ್ 31ರ ಮಧ್ಯರಾತ್ರಿ ಬಳಿಕ ತನ್ನ ಬೈಕ್ನಲ್ಲಿ ಗೋಕರ್ಣದಿಂದ ಅಂಕೋಲಾ ಕಡೆ ಬರುತ್ತಿದ್ದ ವೇಳೆ ಗಂಗಾವಳಿ ಸೇತುವೆಯ ಅವೈಜ್ಞಾನಿಕ ತಿರುವಿನ ಬಳಿ ನಿಯಂತ್ರಣ ತಪ್ಪಿ ಡಿವೈಡರ್ಗಳಿಗೆ ಡಿಕ್ಕಿ ಹೊಡೆದುಕೊಂಡು ಬೈಕ್ನಿಂದ ಸಿಡಿದು ಬಿದ್ದ ಪರಿಣಾಮ ಆತ ಗಂಭೀರವಾಗಿ ಗಾಯಗೊಂಡಿದ್ದ. ಅಪಘಾತದಲ್ಲಿ ಹಿಂಬದಿ ಸವಾರ ಗಗನ್ ಮಹೇಕರ್, 26 ವರ್ಷ, ಇವರಿಗೂ ಗಾಯಗಳಾಗಿವೆ. ಗಾಯಾಳುಗಳನ್ನು ಹೊರ ಜಿಲ್ಲೆಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಚಿಕಿತ್ಸೆ ಫಲಿಸದ ಹಿನ್ನೆಲೆ ಪ್ರಿತೇಶ್ನನ್ನು ಕಾರವಾರ ಜಿಲ್ಲಾಸ್ಪತ್ರೆಗೆ ದಾಖಲಿಸಿದರು. ಜನವರಿ 7ರ ರಾತ್ರಿ 11 ಗಂಟೆ ಬಳಿಕ ಆತ ಕೊನೆಯುಸಿರೆಳೆದಿದ್ದಾನೆ. ಅಂಕೋಲಾ ಪೊಲೀಸ್ ಠಾಣೆಯ ಸಂಚಾರ ವಿಭಾಗದ ಪಿಎಸ್ಐ ಸುನಿಲ್ ಹೊಲ್ಲೋಳಿ ಮತ್ತು ಸಿಬ್ಬಂದಿಗಳು ಕಾರವಾರಕ್ಕೆ ತೆರಳಿ ಕಾನೂನು ಕ್ರಮ ಕೈಗೊಂಡು ಶವವನ್ನು ಕುಟುಂಬಕ್ಕೆ ಹಸ್ತಾಂತರಿಸಿದ್ದಾರೆ. ರಸ್ತೆ ಅವಘಡಕ್ಕೆ ಸೇತುವೆಯ ಅವೈಜ್ಞಾನಿಕ ತಿರುವು ಕಾರಣವಾಗುತ್ತದೆ ಎಂದು ಸ್ಥಳೀಯರು ತಮ್ಮ ಆತಂಕ ಹಾಗೂ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಂಕೋಲಾ ಗೋಕರ್ಣ ಸಂಪರ್ಕ ಸುಲಭವಾದ ಬಳಿಕ ಸೇತುವೆ ಮೇಲೆ ವಾಹನ ಸಂಚಾರ ದಟ್ಟಣೆ ಹೆಚ್ಚಿದ್ದು, ಇನ್ನಷ್ಟು ಅನಾಹುತಗಳಾಗುವ ಮೊದಲು ತಕ್ಷಣ ಸುರಕ್ಷತಾ ಕ್ರಮ, ಸ್ಪಷ್ಟ ಸೂಚನಾ ಫಲಕಗಳು ಹಾಗೂ ಮಂಜುಗುಣಿ ಭಾಗಕ್ಕೆ ಬೈಪಾಸ್ ರಸ್ತೆ ಅಭಿವೃದ್ಧಿ ಸೇರಿದಂತೆ ಅಗತ್ಯ ಕಾಮಗಾರಿಗಳನ್ನು ಪೂರ್ಣಗೊಳಿಸಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. Canara plus news, Ankola.